Welcome to my cooking house channel. ನಮಸ್ಕಾರ ವೀಕ್ಷಕರೇ, ಇವತ್ತು ಮನೆಯಲ್ಲೇ ಸುಲಭವಾಗಿ ಮಾಡುವಂಥ ಫಲೂಡ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಒಂದು 5 ಥರದ ಹಣ್ಣುಗಳನ್ನು ತೊಳೆದ್ಬಿಟ್ಟು ಚಿಕ್ಕದಾಗಿ ಹೆಚ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳಿ. ನಂತರ ಇನ್ನೊಂದು ಬೌಲ್ಗೆ 2 ಸ್ಪೂನ್ ಕಸ್ಟರ್ಡ್ ಪೌಡರನ್ನು ಹಾಕ್ಬಿಟ್ಟು ಹಾಲನ್ನು ಹಾಕಿ ಗಂಟಿಲ್ದೆ ಕಲಸಿ ಸೈಡ್ಗೆ ಇಟ್ಕೊಳ್ಳಿ. ಒಂದು ಅರ್ಧ ಲೀಟ್ರ್ ಹಾಲನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಕಾಯೋದಕ್ಕಿಡಿ. ಅದು ಕಾಯುತ್ತಿರುವಾಗ ಅರ್ಧ ಬಟ್ಲು ಸಕ್ಕರೆ ಸಹ ಹಾಕಿ, ಸಕ್ಕರೆ ಕರಗಿದ ನಂತರ ಕಲಸಿಟ್ಕೊಂಡಿರೋಂಥ ಕಸ್ಟರ್ಡ್ ಮಿಲ್ಕು ಸಹ ಹಾಕಿ ಕೈ ಬಿಡದೆ ಸ್ಟಿರ್ ಮಾಡ್ತಾಯಿರಿ. ಗಂಟಾಗೋ ಸಾಧ್ಯತೆ ಇರುತ್ತೆ. ಗಂಟಾಗದಲ್ಲೇ ಅದನ್ನು ಕಾಯಿಸ್ಕೊಳ್ಳಿ. ಅದು ಗಟ್ಟಿ ಆಗ್ತಾ ಬರುವಾಗ ಸ್ಟವನ್ನು ಆಫ್ ಮಾಡಿ ಸೈಡ್ಗೆ ಎತ್ತಿಟ್ಕೊಳ್ಳಿ. ನಂತರ ಒಂದು ಬೌಲ್ಗೆ 2 ಸ್ಪೂನ್ ಸಬ್ಜಾ ಸೀಡ್ಸನ್ನು ಹಾಕಿ ನೀರು ಹಾಕ್ಬಿಟ್ಟು ನೆನೆಟ್ಕೊಳ್ಳಿ. 10 ನಿಮಿಷ ನೆಂದಾದಮೇಲೆ ಅದು ಬಲ್ಜಾಗುತ್ತೆ. ನಂತರ ಒಂದು ಗ್ಲಾಸ್ಗೆ ಅರ್ಧ ಸ್ಪೂನ್ ನೆನೆಸಿರೋ ಅಂಥ ಸಬ್ಜಾ ಸೀಡ್ಸು, 1-2 ಸ್ಪೂನು ಕಸ್ಟರ್ಡ್ ಹಾಲು, ಆಮೇಲೆ ಚಿಕ್ಕದಾಗಿ ಹೆಚ್ಚಿರೋಂಥ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕ್ಕೊಳ್ಳಿ. ನಂತರ ಒಂದು 3 ಥರದ ಐಸ್ ಕ್ರೀಮನ್ನು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಪೈನಾಪಲ್ಲು, ಒಂದು ಸ್ಟ್ರಾಬೆರಿ, ಒಂದು ವೆನಿಲಾ ತೊಗೊಂಡಿದ್ದೀನಿ. ನೀವು 2 ಥರದ್ದು 3 ಥರದ್ದು ತೊಗೊಬೇಕು. ಎಲ್ಲ ಥರದ್ದು ಒಂದೊಂದು ಸ್ಪೂನು ಅದಕ್ಕೆ ಹಾಕ್ಕೋಬೇಕು. ಅದರ ಮೇಲೆ ಹೆಚ್ಚಿರೋಂಥ ಹಣ್ಣುಗಳು ಸಹ ಹಾಕೊಬೇಕು. ನಂತರ ಮತ್ತೆ ಸಬ್ಜಾ ಸೀಡ್ಸು, ಕಸ್ಟರ್ಡ್ ಮಿಲ್ಕು, ಮತ್ತು ಡ್ರೈ ಫ್ರೂಟ್ಸು, ಮತ್ತು ಹೆಚ್ಚಿರೋಂಥ ಹಣ್ಣುಗಳು, ಐಸ್ ಕ್ರೀಮು, ಇದೇ ಥರ ನಾವು ಯಾವ ಗ್ಲಾಸ್ ತೊಗೊಂಡಿರ್ತೀವೋ ಆ ಗ್ಲಾಸ್ ಅಳತೆಯಲ್ಲಿ ಒಂದು 2 ಲೇಯರು 3 ಲೇಯರು ಹಾಕ್ಕೊಬೇಕು. ಫುಲ್ಲು ಗ್ಲಾಸ್ನ ಫಿಲ್ ಮಾಡ್ಕೊಬೇಕು. ಇದೇ ಥರ ಫಿಲ್ ಮಾಡ್ಕೊಂಡಾದಮೇಲೆ ಮೇಲ್ಗಡೆ ಫ್ರೂಟಿ ಫ್ರೂಟಿನನ್ನು ಹಾಕ್ಕೊಬೇಕು. ನಾನು ಮನೆ ಫ್ರೂಟಿ ಫ್ರೂಟಿ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಅದನ್ನು ಸಹ ಹೋಗಿ ನೋಡಿ ಬನ್ನಿ. ಇದೇ ಥರ ಹಾಕಿ ಮನೆಯಲ್ಲಿ ಮಾಡ್ಕೊಂಡ್ರೆ ತುಂಬ ಸುಲಭವಾಗಿ ಫಲೂಡನ ಮಾಡ್ಕೊಬೋದು. ಯಾವೇ ಒಂದು ಬೇಕ್ರಿಗಳಿಗೆ ಹೋಗಿ ತಿನ್ನೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಸುಲಭವಾಗಿ ಯಾವುದೇ ಒಂದು ಕೆಮಿಕಲ್ಸ್ ಇಲ್ಲದೆ, ಕಲ್ಲರ್ ಇಲ್ಲದೆ ಹಾಕ್ಕೊಂಡು ನಾವು ಮನೆಯಲ್ಲಿ ಚಿಕ್ಕವರಿಂದ ದೊಡ್ಡವ್ರಿಗೂ ತಿನ್ನಬಹುದು. ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ತಂಪಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ, ನಿಮಗೆ ಇನ್ನೂ ಯಾವ್ಯಾವ ರೆಸಿಪಿ ಬೇಕೋ ಅದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ಅದನ್ನು ಸಹ ಮಾಡಿ ತೋರಿಸ್ತೀನಿ. ನಮಸ್ಕಾರ.